ಏ ಏ ಹೇಳ, ಟೈಮ್ ನೋಡಿ ಎಷ್ಟಾಗೈತಿ. ಈ ಎಳೆ ಮಟ್ಟ ಮಕ್ಕೋತಾರೇನ? ಎಮ್ಮಿಗಳ್ ನೋಡಿ ಹೆಂಗ್ ಒದ್ರಾತಾವ. ಹೋಗ್ ಹೊಲಕ್ ಹೋಗಿ ಒಂದಿಟ್ ಮೇವ್ ಅದು ತಗೊಂಬಾ.
ಏ ಹಂಗ್ಯಾಕ್ ಒದ್ರಾತಿ ಅದ್ ನೈ ಹಂಗ?
ನಾಯಕ್ ನಾಯಿಗತ್ತೆ ಒದ್ರಲಿ, ಅಲ್ಲಿ ಎಮ್ಮಿಗಳ್ ನೋಡೋ ಹೆಂಗ್ ಒದ್ರಾತಾವ.
ಅಲ್ಲ ಅವನವನ ಬೆಳಕಾಗೈತ್ಲ್ಯಾ?
ಇಲ್ಲ, ಇನ್ನು ನೈಟ್ ಐತಿ. ಟೈಮ್ ನೋಡಿ ಬಾರ ಆಗ್ ಬಂತ.
ಒದರ್ಬೇಡ ಗಪ್ಪ, ಗೊತ್ತೈತೆ.
ಏನ್ ಗೊತ್ತೈತಿ? ಗೊತ್ತಿದ್ದ ಮುಕ್ಕೊಂದಿಲ್ಲ. ಎಷ್ಟ್ ಶಾಣೆ ಅದಿ.
ಒಂದ್ಸರಿ ನೀರಾರ ತಗೊಂಬರೋಗ.
ನೀರೇನ್ ಕುಡಿತಿ? ಅಲ್ಲಿ ಎಮ್ಮಿಗಳ್ ನೋಡಿ ಹೆಂಗ್ ಒದ್ರಾತಾವ, ನೀರ್ ಕುಡಿತಾರ ಅಂತ. ಹೋಗ್ ಮೇವ್ ತರ ಫಸ್ಟ್.
ತೋ ಅವನ ಹಡ್ಡಿ, ಆ ಏನ್ ಒದ್ರಕ್ಕಿಂತ ಹೆಚ್ಚ ಮೊದಲ್ ನೀನ ಒದ್ರಾತಿ.
ಹ್ಮ್ ಒದ್ರುತ್ತಾರ.
ಸಾಲಿಗೆ ಹಿಡ್ದೋಡ್ ಹೋದ್ಲದಕ್ಕೆ ಏನ?
ಎರಡ್ ದೋಡ್ ಅಂತಿಲ್ಲ, ಟೈಮ್ ನೋಡಿ ಏಟಾಗೈತಿ.
ಅಲ್ಲ ಅವನವನ ಆತ್ ಬಿಡು, ಮೇವ್ ತರ್ತನು, ಅಡಿಗೆ ಅದು ಮಾಡ. ಏನ ಇದು?
ಇದಕ್ಕೇನಾಗೈತಿ?
ಏನ್ ಯಾವ್ರಿಗೆ ನಡ್ದೇನ?
ನಾ ಯಾಕೆ ಯಾವ ಊರ್ಗ್ ಹೋಗ್ಲಿ?
ಮತ್ ಈ ನಮನಿ ಸಿಂಗಾರ ನಿತ್ತಿ?
ಇದೇನ್ ಶಿಂಗಾರ ಅಂತಾರೇನ? ಏನ ಏನ್ ಮುದುಕಿ ಆಗಿದುನು ಶೀರ್ ಉಟ್ಕೊಂಡ್ ಕುಂಡಾಕ?
ಏ ಏ ಹಳ್ಳ್ಯಾಗ ಹೆಣ್ಣು ಮಕ್ಕಳು ಹೆಂಗಿರ್ಬೇಕು ಅನ್ನೋದು ಅರುವ ಹಿಡ್ಕೊ ಒಂದಿಟ್ಟ ಚಂದಂಗೆ ಸೀರೆ ಉಟ್ಕೊಂಡ ಚಂದಂಗೆ ಇರೋದು ಕಲ್ಕೊ.
ಇದ ಏನ್
ಈ ನಮನಿ ನೇತ್ರ ಬೆಂಗಳೂರು ಹುಡುಗಿಯರ್ ಮಾಡಿದಂಗ ಮಾಡತ್ತಿಲ್ಲ.
ಓ ಯಾರ ಹಾಕೊಳ್ಳೋದಿಲ್ಲ ಆಮೇಲೆ ಹಳ್ಳ್ಯಾಗ.
ಯಪ್ಪ ನಿನ್ನರ ಏನ್ ಕಟ್ಕೊಂಡ್ ಬನ್ಯೋ, ಸಾಕ್ ಸಾಕಾಗೈತಿ ನನಗ್.
ನಾ ಇರಂತ್ಲ ಇನ್ನು ಬಾಳೆ ಮಾಡಾತಿ, ಹೋಗ್ ಮೇವ್ ತಗೊಂಬರಾಗ. ಗೊತ್ತೈತ್ ನಿನ್ ನಾಟಕ ಎಲ್ಲ. ಅದನ್ನ ಹಾಕೋಬೇಡ ಇದನ್ನ ಹಾಕೋಬೇಡ ಅನ್ಕೋತ.
ಏ ಪಟ್ನ ನೀರಾರ ತಗೊಂಬರಾಕ ಒಂದ್ ಸರಿಗೆ ಮತ್ ಮೋತಿ ನೋಡ್ತಿಲ್ಲ.
ಮತ್ತೆ ನೋಡ್ತಾರ. ಏನ್ ನೀ ಹಿಂಗ ಸೋಗ ಮಾಡ್ಕೊಂಡಿಲ್ಲವ? ಕೊಡ್ಲಿ ಕರ್ದಾಗ ಪಡಾ ಕಡೆ ಆತಾರ, ಹೋಗಿ ಮೇವಟ್ ಮಾಡ್ಕೊಂಬಾ ಹೋಗ.
ಹೊಕ್ಕನ್ ತಡಿ, ಅಟ್ಯಾಕ್ ಬಡ್ಕೋ ಆತಿ.
ಏನ್ ಬಡ್ಕೋತಾರೋ ಸೋಗ ಮಾಡ್ಕೋತ ನಡಿ.
ತಗೋ ನೀರ.
ಏನ
ಹೊಕ್ಕನು ಒದರ್ಬೇಡ, ಅಲ್ಲಿ ಟವಲ್ ಐತಿ ತಗೊಂಬರೋಗ. ಎಲ್ಲಿ ಹೆಂಗಸನ ಮಾಡ್ಕೊಂಡ್ ಬನ್ಯೋ ಯಾಂಬಲ್, ಬೆಂಗಳೂರತ್ತ ಈದತ್ತ ಹ್ಞೂ ಹಳ್ಳಿಯಾಗಿನ ಹುಡುಗಿನ ಮಾಡ್ಕೊಂಡ್ರ ಹೆಂಗ್ ಹೇಳ್ತು ಹಂಗ ಕೇಳ್ತಿರ್ತೈತಿ. ಮಾಡ್ಕೊಂಡ್ ಬಂದನು ಬಂದನು ಈಕಿ ಪ್ಯಾಂಟ ಈಕಿ ಡ್ರೆಸ್ ಅವನವ್ ನನಗ ತಲಿ ಕೆಟ್ಟಂಗ ಆಗತೈತಿ.
ಹಾ ಏನ್ ಒಟಾಡ್ಸತಿ? ಸಾಕ್ ಒಟಾಡ್ಸಿದ್ದ ನಡಿ.
ಎಲ್ಲಿ ಏನ್ ಒಟಾಡಿಸ್ತಾರೋ?
ಬರೀ ಒಟ್ಟ ನನ್ ಬಗ್ಗೆ ವಟ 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 ಅಂದಿಲ್ಲ ಅಂದ್ರೆ ಒಟ್ಟ ತಿಂದಿದ್ ಕರ್ಗಂಗಿಲ್ಲ ಇವನಿಗೆ.
ಅವನವನ ನಮ್ಮ ಮಾಲಕರೇ ಮೈನ್ ಅನ್ನತ್ತಿದ್ದ ಪಡ ಇದನ್ನ ಕಡಿನೋ ಅಂತೇಳಿ ಎಲ್ಲಿ ಮುಂದಿಲ್ಲ ಏನಿಲ್ಲ, ಇದನ್ನ ಕಡಿತಿರ್ಬೇಕಪ್ಪ. ಯಾರು ಇಲ್ಲ ಹಡ್ಸಿ ಮಕ್ಕಳ, ಏನಾರು ಮಾಡುವಾರಕ್ ಬಿಡವ್ರ.
ನನ್ ಮದ್ವೆ ಆಗಿ ನನ್ ಬಾಳೆ ಏಳು ಹನ್ನೊಂದ್ ಆಗೈತಿ. ಒಟ್ ನೆಟ್ಟಂಗ್ ಏನೂ ಇಲ್ಲ. ನೌಕರಿ ಇದ್ದವನ್ ಮದ್ವೆ ಆಗಿದ್ದಿದ್ರ ನಾನು ಹತ್ತ ಹನ್ನೊಂದು ಕೇಳ್ಬೋದಿತ್ತು. ಇವ್ನ್ ಮದ್ವೆ ಆಗಿ ಐದು ಕೇಳೋದ, ಬಾಂಡೆ ತಿಕ್ಕೋದ, ಒಗ್ಯಾನ್ ಮಾಡೋದ, ಇವನ್ ಚಾಕ್ರಿ ಮಾಡೋದೇ ಆಗೈತಿ. ಬೆಳಿಗ್ಗೆ ಎದ್ದ್ ಎಮ್ಮಿ ಶಗ್ನಾನು ನಾನ ಬೆಳಿಬೇಕ, ಮೇವು ನಾನ ಹಾಕ್ಬೇಕ. ಒಂದಿಟ್ ಮೇವು ತಗೋಬಾ ಅಂದ್ರ ಆ ನಮ್ಮನಿ ಮಾತಾಡ್ತಾನ. ಇವ್ನ್ ಕಟ್ಕೊಂಡ ಸಾಕ್ ಸಾಕಾಗೈತ್ ನೋಡ. ಒಂದ್ ಗ್ಯಾಸ್ ಕಟ್ಟಿ ಕಟ್ಸಕ್ ಆಗ್ವತ್ತು, ಒಂದ್ ಗ್ಯಾಸ್ ಒಲೆ ತರಕ್ ಆಗ್ವತ್ತು. ಈ ಕಟ್ಕಿಗಳ್ ನೋಡಿದ್ರೆ ಒಟ್ಟ ಉರಿ ಹತ್ವಲ್ಲ. ಏನಾರು ಮಾಡ್ಲಿನ? ಈ ಒಲೆ ನೋಡಿದ್ರೆ ಹತ್ವತ್, ಅವ್ನ್ ನೋಡಿದ್ರೆ ಆ ಅಡ್ಗಿ ಮಾಡಿ ಈ ಅಡ್ಗಿ ಮಾಡ ಅಂತಾನ. ನನ್ಗಾರ ಇವನ್ ಕಾಲಾಗ್ ಸಾಕಾಗ್ ಹೋಗೈತ್ ನೋಡಪಾ.
ಈಕೆ ನೀನು ಹೊರಗ್ ಬರ್ತಾಳ ಎಲ್ಲ ನೋಡ, ನೇನ ಮೇವ್ ತಂದದ್ ಕಾಣುದಿಲ್ಲ. ಸಂಗಿ, ಏ ಸಂಗಿ,
ಹಾ ಬನ್ನಿ. ಎಷ್ಟ್ ಒದ್ರತಿ?
ನಿನ್ನ ಅವನು ಕಾಣ್ತೈತಿಲ್ಲ ಮೇವ್ ತಂದದ್ದು, ಬರಾಕ್ ಬರುದಿಲ್ಲ ದೌಡ.
ನನಗೇನ್ ಇಲ್ಲಿ ಇನ್ನೊಂದ್ ಕಣ್ಣಿರ್ತೈತೇನ?
ಬಾ, ಹಗ್ಗ ಬಿಚ್ಚ ಬಾ ಹಿಂದ.
ಹೆಂಗ್ ಬಿಚ್ಚೋದ್ ಇದನ್ನ?
ಏ ಏನ ನಿನ್ನ ತಿಂದ್ರ ಮೇವಲ್ಲ ನೀನ ತಿತಿ, ಹಗ್ಗ ಉಚ್ಚ ಗೊತ್ತಾಗೊತ್ಲ ತಿಂತಿಯಲ್ಲ ಕಮ್ಗ ಮೂರ್ಕುಳ.
ಏ ಎಷ್ಟ್ ಕಿಸ್ತಾಡತಿ? ಮೇವ್ ತಿನ್ನಕ್ ನಾ ಏನ್ ದನ ಏನ? ಒಂದ್ ತೆಕ್ಕಿ ಮೇವ್ ತಂದಿ ಇದನ್ನ ಆಡಕ್ ಹಾಕಕ್ ತಂದ್ಯೋ ಏನ್ ಎಮ್ಮಿಗ್ ಹಾಕಕ್ ತಂದ್ಯೋ?
ಏ ಹುಚ್ಚ ಮಂಗ್ಯ, ಇಷ್ಟ ಮೇವ್ ತರ್ಬೇಕಾರ ಕುರಿ ಕ್ವಾಣ ಬಿದ್ದಾವ, ಅಲ್ಲಿ ಪಡ ಆಗಿತ್ತ, ಬ್ಯಾರೆದ ಒಂದ ಕಡ್ಕೊಂಡ್ ಬಂದನ. ಏನ ನೀನ ಬೆಚ್ಚ ಬೆಚ್ಚ,
ಈ ಗಂಟಾರ ಎಲ್ಲ ಹಾಕಿದಿ ಖಾನಾವತ್ತ ಬಂದ್ ನೀನ ಬಿಚ್ಚ ಬಾ.
ಏನ ನೀನ ಗಾಡಿ ಹಿಡಿದ್ರ ಬಾ,
ಗಾಡಿ ಬೇರೆ ಹಿಡಿಬೇಕೇನ? ಒಳೆ ದಗದ ಹಚ್ಚ ಬಿಡಪ್ಪ ನನಗ್ ನೀ.
ನಿನ್ನೋಳೆ ಮಾಡ್ಕೊಂಡ್ ಬನ್ಯ ಸುಳ್ಳ.
ಹ್ಮ್ ನಾ ಏನಂತ್ಲೆ ನಿನ್ ಬಾಳೆ ಪಾಡಾಗತೈತ್ ತಗೋ. ಬೇರೆದಕ್ಕೆ ಆಗಿದ್ರಿ ಇಷ್ಟೊತ್ ಬಿಟ್ಟು ಹೋಗ್ತಿಲ್ಲ ನೀನ.
ಅವನವನ ಹಗ್ಗ ಹುಚ್ಚಂದ್ರ ಹಗ್ಗ ಹುಚ್ಚಾಕ ಬರುದಿಲ್ಲ.
ಮತ್ ನಿನಗ್ ಬರಂಗಿಲ್ಲನ? ನೀ ಉಸ್ಲಾ
ಹೊಟ್ಟಿ ಹಸದ ಹಾವಾಗೈತೆ, ಹೊಟ್ಯಾಗ ಇಲಿ ಓಡಾಡ್ದಂಗ ಆಗತ್ತಾವ.
ರೊಟ್ಟಿ ಮಾಡಿಟ್ಟದನ್ನ ಉಣ್ಣಾಕಿ ಬೆಚ್ಚ. ನಾನು
ಅದನ್ನ ಯಾವಾಗ ಮಾಡ್ತಿ? ಚಂದಂಗೆ ಒಂದ್ ರೊಟ್ಟಿ ಸದ್ಯಕ್ ಮಾಡುದಿಲ್ಲ.
ನಾನು ಏನ್ ಇಲ್ಲಿ ಬಿರಿಯಾನಿ ತಿನ್ಕೊಂಡ್ ಕೂತಿಲ್ಲಪ್ಪ, ಬೆಚ್ಚ ಗೊತ್ತೈತಿ. ನಾ
ಅವನವನ ಹಡ್ಡಿ ಸಾಕ್ ಸಾಕಾಗೈತಿ. ಅಲ್ಲಿ ನೋಡೋಗ ಅಲ್ಲಿ ಬಶಾನ್ ಐತಿನ ಒಂದಿಟ ಅರವತ್ತ ನಸಿಕ್ಲಿ ಎದ್ದ ದಗದ ಎಲ್ಲ ಮಾಡ್ಕೊಂಡ ಕಸಕ್ ಹೋಗ್ಕಾಳ, ದಿನ ಮುನ್ನೂರು ರೂಪಾಯಿ ಪಗಾರ ತರ್ತಾಳ.
ಅಕ್ಕಿನ್ ಅಕ್ಕಿನ ಯಾಕ್ ನೋಡಕ್ ಹೋಗಿದ್ದೀನಿ?
ಅಯ್ಯಪ್ಪ,
ಜೋಕ್ಮಾರ್ ಅಕ್ಕಿನ ಅವ್ರ ನೋಡ್ಕೋತ.
ಏ ಏ.
ಅಕ್ಕಿನ ಯಾಕ ನೋಡಾಕ್ ಹೋಗ್ಲಿ?
ನನ್ನ ಬಡಿತೀವೋ?
ನಿನಗ ನೋಡತ್ ಹೇಳಿ, ದಗದ್ ಕೊಕ್ಕಾಳು ನೋಡತ್ ಹೇಳಿ ನಿನಗ.
ಮನ್ಯಾಗ ನಮ್ಮ ಮನೆ ದಗ್ದ ರಗಡ್ ಆಗಿದ್ದೈತಿ, ನಾ ಎಲ್ ದಗ್ದ ಮಾಡಾಕ್ ಹೋಗ್ಲಿ ನೀನ?
ಅವನ ಅವನವನ ಮಂದಿ ಹೆಂಗಸುರ ಹೆಂಗ್ ಬೇಕಾದಂಗ ಹರಿವತ್ತ ಎದ್ದ.
ಹಾ, ನೀ ಮಂದಿ ಮಂದಿ ಹೆಣ್ಮಕ್ಳನ್ನ ನೋಡಾಕ್ ಹೋಗ್ನಿ, ಮಂದಿ ಹೆಣ್ಮಕ್ಳನ್ನ ನೋಡಾಕ್ ಹೋಗ್ನಿ.
ಏ ನಿನ್ನ ನಿನ್ನ ಮಾತ ನೀ ಇದಿ ಹೊಟ್ಟಿ ಭಾರ ಆದ್ರು ಹೊಟ್ಟಿ ಕೂಳ್ ಹಾಕು ಇದು ಗತಿ ಇಲ್ಲ ನಿನಗ.
ನೀ ನನಗ ನೀ ಅದ ಇದ ಮಾತಾಡಕತ್ತೇನ, ಗಾಡಿನ ಬಿಡಕಿ ನೋಡ.
ಹೇಳಿದ್ರ ಚಂದ ಹಂಗೆ. ಅವನು ನಮ್ಮ ಜಲಮರ ಹಿಂಗಾಗೈತಿ. ಏ ಗಾಡಿ ಹಿಡಿದ್ರಾಕು ಬರುವಂಗಿಲ್ಲ,
ಅಯ್ಯೋ ಜೋಕ್ ಮಾರ್, ನನ್ ಕಾಲ್ ಮುರ್ತಿಲ್ಲೋ.
ಗಾಡಿ ಗಾಡಿನೂ ಹಿಡಿದ್ರಾಕ ಬರಂಗಿಲ್ಲ, ಏನು ಗಾಡಿ ಹಿಡಿದ್ರಾಕ ಬರಂಗಿಲ್ಲ.
ಜೋಕ್ ಮಾರ್, ನನ್ ಕಾಲ್ ಮುರ್ತಿಲ್ಲ.
ಹಿಡಿದ್ರ ಬಾ,
ಹೋಗೋ ಜೋಕ್ ಮಾರ್, ನಾ ಯಾಕೆ ಹಿಡಿಲ್, ಹೋಗ್ ನೀನ್ ಎತ್ಕೋಗ.
ಗಾಡಿ ಹಿಡಿದ್ರ ಬರೋ ನಿನ್ನ ಅವನು ಗಾಡಿ ಹಿಡಿದ್ರ ಬಾ, ಏನ್ ಬೀಳಾತೈತಿ ಬಾ. ಏ ಹಿಡಿದ್ರ ಬಾರೋ ನಿನ್ನ ಅವನೇ.
ಹೋಗ ಅಲ್ಲೇ ಬಸ್ಯಾನ್ ಹೆಂಡ್ತಿನ ಪಲ್ಯನ್ ಕರ್ಕೊ ಬರೋಗುವ. ಬರೀ ಮಂದಿ ಹೆಂಗ್ಸ್ರದೇ ಮಾತಾಡ್ತಿ, ಬರೀ ಮಂದಿ ಹೆಂಗ್ಸ್ರ ಬೇಕಾಗಿದ್ದಾರ ನಿನ್ಗೆ, ಅವ್ರನ್ನೇ ಕರ್ಕೊಂಬಾ ಹೋಗ, ಎಬ್ಬಸ್ತಾರ ನಿನಗ.
ಏ ಸುಳ್ಳ ಎಣ್ಣೆ ಬರ ನೀನ ಬಾ, ಮೆವಾರೆ ಹೊರ್ಸ್ ಬಾ.
ಕೂಳು ಮಾಡಿಡ್ಬೇಕು, ಇವ್ನು ಮೇವು ಏರ್ಸ್ಬೇಕ. ಒಂದಿಷ್ಟ್ ಮೇವ್ ಏರ್ಸಾಕ ಆಗವತ್ ನೋಡ್ ನಿನಗ.
ಹಿಡಿದ್ರ ಇಲ್ಲಿ ಇಲ್ಲಿ ಬಾ ಈಚೆ ಕಡೆ. ಯಾವಸ ಮೇವ್ ಸದ್ಯ ಕೊರ್ಸಾಕ್ ಬರ್ಬಲ್ ನೆಟ್ಟಗ ಕೂಳ್ ತಿನ್ನಾಕ ಹೇಳ ಶಾಣೆ ಅದಾಳ ಮತ್ತ.
ಹಾ, ನೀ ಏನ್ ತಿನ್ನೋದಿಲ್ಲ ಆಮೇಲೆ ಕೂಳ.
ದಗದಲ್ಲಳಪ್ಪ ಅವನ ಅವನ ಹೊಟ್ಟೆರ ಈ ನಮ್ನಿ ಹೆಸದೈತಿ, ಅಡಿಗೆ ಮಾಡೈತಿ ಇಲ್ಲ ಯಾಂಬಲ್ ಅವನು ಹೆಂಗಸ್ ಒಂದಿದ್.
ಏ ಅಪ್ಪ, ಸೇಲ್ದ ಕೆಲ್ದ ಪಡ ಕಟ್ತಾರ, ಒಟ್ಟ ಮಕ್ಕಳನ್ ಬಿಡುಂಗಿಲ್ಲ.
ಅವ್ ಯಾವ ಮಗ ಕಡ್ದಾನ ಅದನ್ನ?
ಆ ಮುತ್ಯ.
ಮುಚ್ಚ ಕಡ್ದ ಇದ ಕಾವಿನಾಗ ಮಕ್ಕಳನ್ನ ಬಿಡುವಂಗಿಲ್ಲ, ಯಾವ ಎಂಟ್ರಿ ಕೊಡುವಂಗಿಲ್ಲ, ಏನು ಮಾಡುವಂಗಿಲ್ಲ.
ಹಾ, ಒಟ್ಟ ಒಟ್ಟ ಹಾ ಹಾ ಒಟ್ಟ ಬಿಡುಂಗಿಲ್ಲ.
ಈಗ ನಮಗ ಸಾಸೆ ಐತೆ ಏನ, ಒಟ್ಟ ಮಕ್ಕಳನ್ನ ಬಿಡುವಂಗಿಲ್ಲ. ನಡ್ದ ಬೇಡ ಈಗ.
ಬಾ ಹೋಗೋಣ ಬಾ. ಏ ಅಪ್ಪ, ಅವನ್ ಮನಿಗ್ ಹೋಗ್ಬೇಡ, ಈಗ ಮೊದಲು ಮಾಲಕ್ ಮನಿಗ್ ಹೋಗೋಣ. ಅವ್ನ್ ಎಳ್ಕೊಂಡ ಮುಂದ ಅವನ್ ಅವನ್ ತಕ ಹೋಗೋಣ.
ನಡಿ ಮಗನ, ಅವನ ಇಲ್ಲಿ ತಂದೆ ಎಳದ ಗಿಡಕ್ ಕಟ್ಟು ನಡಿ ಮಗನ ಅವನು.
ಬಾ ಹಂಗಾರ ಹೋಗೋಣ ಬಾ.
ನಡ್ದ ಬಿಡ್ನಿ.
ಒಟ್ಟ ನಾಯಿ ನಾಳೆ ಪಡ ಕಡಿಬೇಕು ನಮ್ದ.
ಕಡಿಲೆ ಮಕ್ಕಳು ಕಡಿದೇನ್ ಮಾಡ್ತಾರೆ
ಹಾ ನಡಿ. ಅವ್ನ್ ಚೆನ್ನಾಗ್ ಹೇಳ ಮತ್ತ, ನಾಯಿ ನಾಳೆ ಪಡ ಕಡಿಬೇಕು ಹೇಳ, ಕಬ್ಬೆಲ್ಲ ಒಣಗಿ ಹೋಗೈತೆ.
ಹೇಳ ಹೇಳೋದ್ ಅರ್ಸುಡ್ ನಿಂದ್ರಲ್ಲ ಹಾಕಿನಿ.
ಹಾ ಹಾ ಇಲ್ಲಿ ಇಲ್ಲಿ ಅವ್ರ ಮನೆ.
ಏ ಮಾಲಕರ, ಬಾ ಇಲ್ಲಿ ಹೊರಗ.
ಯಾಕ್ರಿ ರಾಮಣ್ಣ ದೂರ ಬಂದಿರ್ಲ ಮಗ?
ದೂರ ಬಂದು ಬಾ ಇಲ್ಲಿ ಹೊರಗ,
ಹಾ ಹಾ, ಏನ್ ಕೆಲ್ಸ ಇತ್ತು?
ಕೆಲಸ ಐತಿ.
ಏನ್ ಕೆಲ್ಸ ಇತ್ತು?
ಕೆಲಸ ಇರಾನ ಬರ್ಬೇಕಾಗಿತ್ತು ಇಲ್ಲಿ. ಏ ನಿನ್ ಮುಂದ ಎಂದ ಪಡ ಕಡಿತಾನ ಅಂತಿದ್ರು,
ಏನ್ ದಿನ ಬಿಟ್ಟು ಕಡಿತ ಅಂತ ಹೇಳಿದಪ್ಪ.
ಮತ್ ಇಂದ್ಯಾಕ ಬೆಳಗ್ಗಿನ ಕೂಡ ಮೇವು ಮಾಡಿದ ನಾವು.
ಏ ಅವ ಮುತ್ಯ ಅದನ್ಲ ಇವ್ರ ಗ್ಯಾಂಗಿನ ಹುಡುಗ, ಅವ ಕರ್ಕೊಂಡ್ ಬಂದಾನ.
ಹಾ, ಏ ಅವ ಏನ್ ಹೇಳ್ತಾನೆ ಹೇಳ ಅವ.
ಹ್ಮ್ ಏ ಮಾಲಕ್ರೆ, ಅವ್ ಏನ್ ಹೇಳ್ತಾರ ಹೇಳ್ರಿ ನಿಮ್ ಗ್ಯಾಂಗ್ ಹುಡುಗ ಮುತ್ಯಾಗ್ರೆ. ಮತ್ತೆ ಕಾರ ಲುಕ್ಸಾನಾರ ಕೊಡ್ರೆ, ಇಲ್ಲಾರ ಅದ ಕಬ್ಬಿನ ಪಡಾರ ಕರ್ಕೊಂಡ್ ಹೋಗ್ರಿ.
ಏನು ಎಪಡ ಹರಿಸಗಂಡ ಪಡ ನನಗೆ ಹೇಳ್ದ ಪಡ ಯಾರ್ ಕಟ್ತಾರೆ ಕತನ?
ಅವಲ್ಲ ನಿಮ್ಗೆ ಗ್ಯಾಂಗಿನ ಹುಡುಗ ಮುತ್ಯಾರ ಇಲ್ಲಾರ ಏನ್ ಬಂದ್ ಪಡಾಕ ಇಡ್ತಿರೋ ಬೇಕಾರ ಅವ್ನ ಕೇಳ್ಬರ್ರಿ, ಬೇಕಾರ ಅದ್ರ ನುಕ್ಸಾನ್ ಕೊಟ್ರೆ.
ಆ ಹಡಿಸಿಗಣ ಮಗ ಪಡ ಹೆಂಗೇನ್ ಕಟ್ತಾನವ? ಹದಿನೈದು ದಿವಸ ಆತ್ ಗ್ಯಾಂಗ್ ಬಂದಲ್ಲವ. ಅವನ ಕೇಳು ನಡಿಯ, ಬಿಡುದು ಬೇಡ.
ಬಾ ಹಂಗಾರ
ನಡಿ ಕೇಳೋಣ ಅವನ.
ಬಾಪ ಕೇಳ ನಡಿ.
ಏ ನಡಿ ಕೇಳ್ತಾನತ್ತಿವ ನೋಡು, ನಡಿ ಕೇಳ ನಾವು.
ಹಾ ಹ್ಮ್ ಆಯ್ತ್ ಆಯ್ತ್ ಬಾ.
ಬಾ ಕೇಳು.
ಅದ್ ಹೆಂಗ್ ಕೇಳ್ತಿ ಕೇಳ ನಡಿ.
ಹೆಂಗ್ ಕರ್ಸ್ರ ಕಳ್ಸ್ರ ಬೇಕಾರ ಅದ್ರ ನುಕ್ಸಾನ್ ಕೊಡ್ರಿ ಒಂದ, ಇಲ್ಲಾರ ಪಡ ಕಳ್ಸ್ರಿ ಇವತ್ತಿಂದ ಇವತ್ತ.
ಹ್ಮ್ ಹದಿನೈದು ದಿವಸ ಆತ್ ಗ್ಯಾಂಗ್ ಬಂದಲ್ಲವ ಮಗ, ಹೆಂಗ್ ಪಡ ಕಟ್ತಾನವ?
ಏ ಅದನ್ನ ಹೆಂಗ್ ಮಾಡ್ತಾರ ನೋಡ್ರಿ, ನಮ್ಗ್ ಗೊತ್ತಿಲ್ಲ ನೋಡ್ರಿ,
ಹಾ ಮತ್ತ
ನನಗೂ ಗುರ್ತಿಲ್ಲ ಅದ, ನಿನಗ್ ಗ್ಯಾಂಗಿ ಬರುವಲ್ಲ ಬಿಡುವಲ್ಲ.
ನಮಗ್ ಇವತ್ ಪಡ ಕರ್ಸ್ಬೇಕ್ರಿ. ನೀವ್ ಅದನ್ನೆಲ್ಲ ಹೇಳ್ಬಾರ್ದು ನಮ್ಗ.
ನನಗೆ ಉಳಿದು ಉಸಾಬರಿ ನೀ ಹೇಳ್ಬೇಡ.
ಅವ ಅಗಾವ್ ಅಗಾವ್ ಕೊಟ್ಟತಿ ರೊಕ್ಕ ರೊಕ್ಕ ಅವಾಗ ಒಂದ್ ಲಕ್ಷ ಕೊಟ್ಟತಿ ಅವಂಗ ರೊಕ್ಕ.
ಏ ಹಂಗೇನ್ ಹೇಳ್ಬಾರ್ದು ನಮ್ಗ. ನೀವ್ ಒಂದ್ ಲಕ್ಷ ಕೊಡ್ಬರ್ರಿ, ದೇಡ್ ಲಕ್ಷ ಕೊಡ್ಬರ್ರಿ, ನಮ್ಗೇನ್ ಆಗಕೈತ್ರಿ?
ಏ ನಾವೇನ್ ಮಾಡಂದೆ, ಪಡ ಕಡ್ದ್ರ ಹದಿನೈದು ದಿವಸ ಆತ್ ಬಂದಲ್ಲ ಅವ ಪಡಕ ಮಗ
ಏನ್ ನಾವೇನ್ ಮಾಡಂತೆ
ಬರ್ರಿ ಬರ್ರಿ, ಈಗ ಅವ್ನ್ ತಾಕ ಹೋಗೋಣ ಬರ್ರಿ ನೀವು.
ಅವ. ಹ್ಞೂ ಮತ್ತ ನೀನ್ ಅವ ಹೇಳಿದ ನಮ್ ಪಡಕ ಬಂದಲ್ಲ ಅವ.
ಅದನ್ನ ನನ್ನ ಮುಂದೆ ಏನು ನೀ ಪಾಚಿ ಹಚ್ಚಬೇಡ.
ಈಗ ಅವ್
ಯಾರು ಬಂದಿಲ್ಲ,
ಏ ರೀ ಹಂಗಲ್ರಿ, ಅವ್ನ್ ಕೇಳಿರಿ,
ಹೇಳ್ದ ಕೇಳ್ದ ಪಡ ಕಟ್ತಾನ. ಅವನ್ ತಲೆ ಬೇಕಾದ್ರೆ ನುಕ್ಸಾನ್ ಇಸ್ಕೋರಿ ನೀವ, ಬೇಕಾದ್ರೆ
ಯಾರು
ಅವನ ಕೇಳೇ ಕೇಳ್ಬರ್ರಿ ನೀವು, ಅವ್ನ್ ಕೇಳೇ
ಬಿಡೋರ್ ನೀವ.
ನಮ್ಮ
ನಾವೇನ್ ಮಾಡ್ನೋ,
ಕೇಳ್ಬರ್ರಿ.
ಕಬ್ಬ ಅದನ್ನ ಏನ್ ಮಾಡ್ತಿ ಮಾಡ.
ನಮಗೇನ್ ಕೊಡ್ತಲ್ಲ, ನಮ್ಗೆ ಹೇಳಿ ಕಟ್ತಾನವ.
ಏಪಾ ನಡಿ, ಅವ್ನ್ ಕೇಳ ನಡಿ.
ಆ ಗ್ಯಾಂಗೆ ಬಂದಲ್ಲ ಅವ,
ನಿನ್ನ ಗ್ಯಾಂಗಿನವ್ರದ್ದು ನಿನಗ ಗುರ್ತು, ನನ್ನ ಮುಂದೆ ಉಸಾಬರಿ ಹೇಳ್ಬೇಡ.
ನಮಗ್ ಗ್ಯಾಂಗ್ ಬಂದಲ್ಲ ಅವ.
ಯಾರ
ಏಪಾ ಜಗಳ ಬೇಡ ನಡಿಯಪ್ಪ, ಅವ್ನ್ ಹೋಗು ನಡಿ, ಕೇಳ
ಇಲ್ಲ
ಬಂದಿಲ್ಲ ಹಂಗ
ನಡಿ.
ನಮ್ ಗ್ಯಾಂಗ್ ಬಂದಲ್ಲ ಹದಿನೈದು ದಿವಸ ಆತವ. ಪಡ ಹೇಳ್ದಕ್ಕ ಹೆಂಗ್ ಕಟ್ತಾನವ?
ಅವ್ನು ನಿನ್ ಗ್ಯಾಂಗಿ ಬರವಲ್ಲ ಹಡ್ಸೋಲ್ಲ. ನಮ್ದು ಏನ್ ಲುಕ್ಸಾನ್ ಆಗೈತ್ಲ ಅದನ್ನ ಸರಳ ಲುಕ್ಸಾನ್ ಕೊಟ್ಟು ಹೋಗು.
ನಮಗ ಹೇಳಿ ಏನ್ ಕಡ್ದಲ್ ಪಡ ಅವ. ನಾವ ಗ್ಯಾಂಗಿನಾಗ ಅವನ ಹದಿನೈದು ದಿವಸ ಆತ್ ಗ್ಯಾಂಗ್ ಬಂದಲ್ಲ. ಅಡ್ವಾನ್ಸ್ ರೊಕ್ಕ ಕೊಡುದು ಅವಾಗ ಒಂದ್ ಲಕ್ಷ ರೂಪಾಯಿ ನಾವ್ ಕೊಡ ಇರುವಲ್ಯಾಕ್ರಿ.
ಹಂಗಲ್ರಿ ನಿಮ್ ಗ್ಯಾಂಗ್ ಹುಡುಗ ಅಲ್ಲ ಅವ.
ನಮಗ್ ಹೇಳ ಬಂದನ, ನಿಮ್ಗೆ ಹೇಳ ಕಟ್ತಾನವ?
ಏ ಅದನ್ನ ಹೆಂಗ್ ಮಾಡ್ತಾರ ಮಾಡ್ಬರ್ರಿ ನೀವು.
ನಿಮಗ ಯಾರು ಹೇಳಿ ಕಟ್ತಾನವ?
ನನಗ ನೀ ಇಲ್ಲದ ಪಾಚಿ ಹಚ್ಬೇಡ.
ಕಟ್ಟಿ ಹಾಕ್ರಿ ಅವನ ಮಗನ, ನಾವೇನ್ ಮಾಡ್ನೋ?
ಅದನ್ನ ಸರಳ ಅದನ್ನ ಹೆಂಗ ನಮ್ಮದು ಮುದ್ದೆ ಮಾಡಿ ಕಳ್ಸಿ ಕಳ್ಸ್ಬೇಕಪ್ಪ.
ನೀವ್ ಇಸ್ಕೋರೆ, ನಾವೇನ್ ಮಾಡ್ನೋ?
ಯಾರು ನಾವೇನ್ ಮಣ್ಣು
ನಮಗ ಹೇಳಿ ಬಂದಲ್ಲ ಅವ.
ಏನ್ರಿ ಯಪ್ಪ
ನಿನ್ಗೆ ನಿನ್ಗೆ ಹೆಂಗ್ ನಾವು ಹೇಳಕ್ ನಿಗತೈತಿಲ್ಲ ನಿನಗ?
ಯಾರಿಗೆ ನಮಗ್ ಹೇಳಿ ಬಂದನವ?
ಯಾರ
ನಿಮ್ ಪಡ ಕಡ್ಯಾಕ
ಹಂಗಲ್ರಿ, ನೀವು ಅಡ್ವಾನ್ಸ್ ಕೊಟ್ಟಿರ್ಲ ಅವಂಗ
ಆ ಮುತ್ಯಾನ ಕರಿ ಕಳ್ಸು ಕೇಳ, ನಿನ್ ಗ್ಯಾಂಗಿನ ಹೋದಾನ.
ಅವನು ಮುತ್ ಗ್ಯಾಂಗ್ನಾಗ ಮುತ್ಯಾನ ನಮ್ಗೆ ಗೊತ್ತಲ್ಲದ. ನಾ ಹದಿನೈದು ದಿವಸ ನಮ್ ಪಡಕ್ ಬಂದಲ್ಲ ಅವ. ಈಗ ನಮಗ ಏನಾದ್ರು ನೀವೇನು ಹೇಳಕ್ ಹೋಗ್ಬೇಡ್ರಿ.
ನನ್ನ ಮುಂದೆ ನೀ ಏನ್ ಪಾಚಿ
ಮಾಲಕ್ರ, ಅವ್ನ್ ಕೇಳ ಬರ್ರಿ ನೀವು.
ಅವನ್ ಕೇಳ್ತು ನಡ್ರಿ ಅಂದ್ರ.
ಕೇಳ್ಬಾ
ಹಾ ಬರ್ರಿ ಬರ್ರಿ,
ಹಾ ಕೇಳ್ತು ನಡ್ರಿ. ಅವನ ಏನ ಬಾಂದ್ ಕಟ್ತಾನ ಮಗ, ಅವ್ನ್ ಕಟ್ಟಿ ಹಾಕ್ರಿ ನೀವ ಆರ.
ನಡಿ, ಎಳ್ಕೊಂಡ್ ಬರ್ಬಾ ಅವನು,
ಎಳ್ಕೊಂಬರ್ ಬರ್ರಿ, ಅವ್ನ್ ಮೊದ್ಲು ಎಳ್ಕೊಂಬರ್ ಬಾ.
ಇಲ್ಲ ನಡಿ ಮಗನ, ಅವ್ನ ಎಳ್ಕೊಂಬರ್ ನಡ್ರಿ ಅವನ.
ಎಳ್ಕೊಂಡ್ ಬರ್ಲಿಲ್ಲ.
ಗ್ಯಾಂಗ್ ಬಂದಲ್ಲ ಏನಿಲ್ಲ, ಎಳ್ಕೊಂಬರ್ ನಡಿ ನೀ ಅವನ.
ನಮ್ಗೇನ್ ಹೇಳ್ತಿ?
ನಾವೇನದೋ ನಾವ ನಿಮ್ಗ ಹೇಳಿದ್ವ, ಆಗ ಫಸ್ಟ್ ಕೇಳಿದ್ವ, ನೀವು ಏನ್ ಮಾಡ್ತೀರಿ ಮಾಡ್ರ, ಅವ್ನ ಕಟ್ಟಿ ಹಾಕ್ರಿ, ಏನ್ ಬೇಕಾದ್ ಮಾಡ್ರಿ ಅವನ.
ನೀ ಕಟ್ಟಿ ಹಾಕುದ್ ಬೇಡ, ಏನ್ ಬೇಡ.
ಹಾ ನೀ ದಂಡ ಉಸ್ಕೋರಿ ಅವನ.
ಈಗ ನಮ್ಮ ಮುಂದ ಅದನ್ನ ಏನ್ ಡಿಕ್ಲೇರ್ ತೋರ್ಸಿ ತೋರ್ಸ್
ಏ ಮುತ್ತು ಬಾರಪ್ಪ, ಏನೇನ್ ಕಾಮಗಾರಿ ಮಾಡಿದೆ?
ಯಾಕ್ರಿ ಮಾಲಕರ?
ಏ ಪಡ ಕಡ್ಕೊಂಬಂದೆ ಅಪ್ಪ ಅವ್ರದ ಹದಿನೈದು ದಿವಸ ಆಯ್ತು ಗ್ಯಾಂಗ್ ಬಂದಲ್ಲ.
ಯಾರ್ದಪ್ಪ ಯಾರ ಪಡ?
ಏಯ್
ಏ ಮಾಲಕ್ರ ಮನಿಗ್ ಬಂದಾರ ಒಪ್ಪ ಹೊಡದ್ ಮಾಲಕ್ರ.
ಮತ್ ನೀ ಅವ್ರ ಪಡ ಹಿಡಿದಿಲ್ಲ?
ಯಾರ್ದ ಹದಿನೈದು ದಿವಸ ಬಿಟ್ಟು ಪಡ ಕಡಿತ ಹೇಳಿದೆ ಅವ್ರಿಗೆ.
ಹದಿನೈದು ದಿವಸ ಬಿಟ್ಟು.
ಹಾ
ನೋಡು. ಈ ಮಗ ಯಾವಂದಾರ ಹೊಲ್ದಾಗಿಂದ ವಾಡಿತರ ಅವ.
ಹಾ ಮತ್ತ ನೋಡು ಏನದ ಮಗ.
ಏ
ಹಾ
ಇವನ್ ಹೆಂತೆ ಎಮ್ಮಿ ಹಿಂಡಿ ಹಿಂಡಿ ಡೇರೆಕ್ ಹಾಲ್ ಹಾಕತಿ, ನಾಟಕ ಕೈಯಾಗ ಕ್ಯಾನ್ ನಿಗುದಿಲ್ಲ ಆಕಿಗೆ.
ಏ ಮಾರಾಯ,
ಈ ಮಗ ಬ್ಯಾರೆದವ್ರ ಹೊಲ್ದಾಗ ಮೇವ್ ಮಾಡ್ಕೊಂಡ್ ಬರ್ತಾನ ಇವ್.
ನಾವ್ ಹೇಳ್ದ ಕೇಳು.
ಏಪ ಅವ್ರವ್ರದ್ದು ಇರ್ಲಿ ಬಿಡು, ನಮಗ್ ಕೇಳ ಲುಕ್ಸಾನ್ ಕೊಡ್ತಾನಲ್ಲ ಅವ್ರ ಸಂಸಾರ ಅವ್ರಿಗೆ ಇರ್ತೈತೆ. ನೀ ಏನಾರ ಅದನ್ನೆಲ್ಲ ಹೇಳ್ಬೇಡ, ಅವ್ರ ಕೇಳ.
ಮುತ್ತು ಕಡೆ ಅದು ನಿನಗ ಪಡ ಅವ್ರದ.
ಏಪಾ ನೀ ಹೇಳಿದ್ದಿಲ್ಲ ಮಾನ್ಯ, ಎರಡು ದಿವಸ ಬಿಟ್ಟ ರಾಮನ ಪಡ ಹಿಡಿತೀವ ತಂದಿದ್ದಿಲ್ಲ.
ಹದಿನೈದು ದಿವಸ ಬಿಟ್ಟ ಪಡ ಕಡಿತ ಹೇಳ್ದು ನಾವ. ನೀನ ಪಡಕ್ ಬರಾವ ಎಲ್ಲೋ ಹೋಗಿ ಹೇಳ್ದ ಅವ್ರ ಪಡ ಕಡ್ದೆ. ಹಾ
ಮತ್ತ ದನಗಳಿಗೆ ಮೇವು ಇದ್ರಕ್ಕೆಲ್ಲ ಕಡ್ಕೊಂಡ್ ಬಂದನ ಒಂದಿಟ್ಟು ಏನಾಗೋದೈತೆ ಪಡ?
ದನಗಳ ಮ್ಯಾಗ ಒಂದರ್ಕ ಮಗಣ ನಮ್ ಗ್ಯಾಂಗಿನ ಅದೇ ಬೇರೆ ಪಡ ಕಡ್ಕೊಂಡ್ ಬರುವ ಮಗಣ ಕಟ್ಟಿ ಹಾಕ್ತಾರ, ನಮ್ ಹೆಸರು ಕೆಡ್ಸ ಇಲ್ಲೇರೆ.
ಬ್ಯಾರೆದಾನ್ ಪಡ ಯಾಕೆ ಹಿಡಿಲೋ?
ಮನಿ ಮುಂದೆ ಏನ್ ಗಲಾಟಿ ಮಾಡತ್ತೀರಿ? ನೀವೇನ್ ದನ ಅದಿರೋ ಮನ್ಸ ಅದಿರೋ?
ನಿನ್ ಗಂಡ ಬಂದ ಗ್ಯಾಂಗಿನಾಗ ಅಂತೇಳಿ ರೊಕ್ಕ ಇಸ್ಕೊಂಡಾನ ಅಡ್ವಾನ್ಸ್.
ಇವ್ನ ಹೆಂಡತಿ
ಹಾ
ಹಾ, ಅಡ್ವಾನ್ಸ್ ರೊಕ್ಕ ಇಸ್ಕೊಂಡಾನ.
ಏನಯ್ಯವ, ನಿನ್ ಗಂಡ ನಿನ್ ಗಂಡ ಲೋಕ ಹೊಲ್ದಾಗ ಮೇವ್ ಮಾಡ್ಕೊಂಡ್ ಬರುದು, ನೀನ ಎಮ್ಮಿ ಹಿಂಡಿ ಡೇರೆಕ ನಾಟಕ ಕೊಡ ಹೋಗುದಿಲ್ಲ ನಿನಗ. ಅಳಿಗಾಡ್ಕೋತ ಹಾಲು ಓದೋದು ಹಾಕುದು, ಯಾರ ಹೊಲ ಅಳಗಾಲ ಬಡಿಬೇಕು ಮಾಡಿದ್ರಿ ನೀವು ಇಬ್ರು ಕೂಡಿ.
ನನಗ ನಂಗ ಆಗ್ವತ್ತು ಬಿಡ್ರಿ ಅಂತ ನೀ ಏನ್ ಮಾತಾಡ್ತಿ ನನ್ ಬಗ್ಗೆ?
ನೀ ಏನ್ ಮಾತಾಡ್ತಾರ?
ಮತ್ತೇನ್ ಯಾವ ಇಲ್ಲಿ ಮಾತಾಡಕ್ ಬಂದ ನಾವ ಪಡಾಕ್ ಕರ್ತಾನ ಹೇಳ್ದ ಕೇಳ್ದ.
ವರ್ಷ ತಕ ಬೆಳೆಸ್ಯಾವು, ನಮ್ ಗತಿ ಏನಾಕೈತಿ ಹಂಗ ಅದ.
ಏ ಏ ಏನಾತ, ಏನ್ ಮಾಡೀನಿ?
ಏ ಏ ನಿನ್ನ
ಏ ತಿಳಿತೈತಿಲ್ಲ ನಿನಗ?
ಏ ನಿನ್ನ ಸೆರಗ್ ಒಂದೊಂದ್ ಐತೆನ ಹರಿವತ್ತ ನಮ್ನಿ ಎಬಿಸಿ ಕಳಿಸಿದೆ. ಆ ನಿದ್ಗನಾಗ ಹೋಗಿ ಇವ್ ಏನ್ ಮತ್ ಪಡಾ ಕಡಿತು ಅಂತೇಳಿ ಹೇಳಿದ್ವಿ ಎರಡು ದಿವಸದಿಂದ, ಮತ್ ಇವಂದ ಪಡಾ ಕಡಿ ಆತಾರ ಅಂತೇಳಿ ಈಚ ಕಡೆ ದಾಂಡಿ ಮೂಲ್ಯಾಗ ನಾ ಪಡಾ ಕಡ್ಕೊಂಡ್ ಬಂದ ಒಂದೂರಿ.
ಬಾರಾಕಿ.
ನಿನ್ ಗಂಡನಾರ ಗ್ಯಾಂಗರ್ ಕಳಿಸ್ತಲ್ಲ ನೀ, ಹದಿನೈದು ದಿವಸ ಆತ ಬಂದಲ್ ಪಡ್ಕವ.
ಏಪಾ ಏ ಏನ್ ಮಾತಾಡತಿ?
ಹ್ಮ್
ನಿನ್ನ ಅಡ್ವಾನ್ಸ ಅವಾಗ ನಾ ಮುಟ್ಟಿ ಹೋಗೈತೆ, ನಿಂದ ಬಾಕಿ ಅಡ್ವಾನ್ಸ ನನ್ನ ಕಡೆ ಏನೂ ಇಲ್ಲ.
ಹ್ಮ್
ನನ್ನ ಮನುಷ್ಯಗ್ ಬತ್ತು ನಾ ಗ್ಯಾಂಗ್ ಬರಾವ, ಎಲ್ದರ್ಕ ನಾ ಬರೋದಿಲ್ಲ. ನಾ ಬರಬೇಕನ್ನೋದು ಏನು ಕೊಳೆಮಿಲ್ಲ. ನನಗ ಏನಾರ ರೊಕ್ಕ ಕೊಳೆ ಮಿದ್ದು ಅಂದ್ರ ಅಷ್ಟ ಬರಾವಣ, ನೀ ಏನ್ ಹೆಚ್ಚ ಕಿಶಾಕ್ ಹೋಗ್ಬೇಡ.
ನೀ ಎತ್ ಕಿಸಾಕ್ ಹೋಗ್ಬೇಡ ಅಂದ್ರ ನಮ್ಮ ನಿನ್ ಬೇಕಾರ ಕತ್ವಾ ಗ್ಯಾಂಗ್ ಬಾ, ಹೋಗಿ ಹೇಳ್ದ ಕಡೆ ನಾವ್ ಪಡ ಕಟ್ತೆ, ಅವ್ರು ಬಂದಾರ ಮಾಲಕರ. ಈಗ ಏನ್ ಹೇಳ್ತಿ ಯಾರು?
ಏ ಹೇ ನಿನ್ ರೊಕ್ಕ ಬೇಡ ನನಗ.
ಹಾ
ನಿನ್ ರೊಕ್ಕ ನೀ ಎಟ್ಟ ನನಗ ಟಂಗ್ ತಿನ್ಸಿದಿ ಗೊತ್ತೈತೆ. ಒಂದ್ ಲಕ್ಷ ರೂಪಾಯಿ ಕೊಟ್ಟ ರಾತ್ರಿ ನಾನು ಹೆಂಡತಿ ಜೋಡಿ ಮಕ್ಳು ಹಾಕ್ಸೋದಕ್ ಬಿಟ್ಟಿಲ್ ನೀ.
ಹ್ಮ್ ಹಾ
ಬೆಳಿಗ್ಗೆ ನಾಲ್ಕು ಗಂಟೆ ಎದ್ದು ಎಬ್ಸ್ಕೊ.
ಏ ಏನ್ ಮಾತಾಡ್ತಲ್ಲ ಮಗನ, ಹಂಗ ಯಾರ್ಯಾರ ಕಲಿಸಿ.
ಏ ನನಗ್ ಗೊತ್ತೈತಿವಪ್ಪ, ನಿನ್ನ ಅನುಭವ ಉಂಡದನ ಬ್ಯಾಡ ನನಗ ನಿನ್ ರೊಕ್ಕ.
ಹಾ ಹಾ
ನನ್ನ ಮರ್ಜಿ ತಿಳಿತು ನಾ ಬರ್ತನ, ಎಲ್ರಕ ನಾ ಬರುದಿಲ್ಲ.
ಹಾ
ನೀ ಅದ್ ನೀನ್ ಒಟ್ಟ ನನಗ್ ಹಚ್ಚ ಬೇಡ, ನೀ ಅದನ್ನ ಹೊಸಾಬ್ರಿ.
ನಿನ್ ನಮ್ ಪಡಕನೇ ಬರ್ಬೇಡ, ನಿನ್ನ ಪಡಕ ಬರ್ಬೇಡ, ಹೋಗ ಅವ್ರು ನುಕ್ಸಾನ್ ಕೊಡು, ಅವ್ರ ಎತ್ ಕಟ್ತೆ ಅವ್ರ ನುಕ್ಸಾನ್ ಕೊಡು, ನೀ ಹೋಗಿ ನೀ ಬ್ಯಾರೆ ಗ್ಯಾಂಗ್ ಹೋಗು ಮಗಣ ನೀ.
ನಾ ಯಾಕೆ ಲುಕ್ಸಾನ ಕೊಡ್ಲಿ? ನಾಳೆ ಈಗ ಪಡಾ ಕಡಿತಿ ಕಡಿಲ ಅವ್ರ ಪಡ.
ಏ ಮಗಣ, ನೀ ಹೇಳ್ದಾಗ ಹೋಗಿ ಪಡಕ್ ಕಟ್ತೆ ಅವ್ರದ.
ನಿಮ್ ಇಬ್ರು ಹೊಡ್ಸುತ್ತಾನ ಬಿಡ್ರಿ ಅದನ್ನ, ನಂಬುದ ಅದನ್ನ ಏನ್ ಅನ್ನೋದು ಅದ್ ನಮ್ಗ್ ತೀರ್ಮಾನ ಕೊಡು.
ಏಪಾ ನೀ ಹಡ್ಸುತನ ಆದಿದ ಅನ್ನಕ್ ಹೋಗ್ಬೇಡ. ನಿಂದೇನ ಒಂದ್ ತೆಕ್ಕಿ ಮೂಲ್ಯಾಗ ಒಂದ್ ತೆಕ್ಕಿ ಇಷ್ಟ ಕಡ್ಕೊಂಬಂದನ, ಆಟಕ್ಕೆ ಯಾಕೆ ಏನ ಮನಿ ಮಾಡಾತೀನಿ? ನಿಂದ ಪಡಾ ಹಿಡಿದಿಲ್ಲೋ ತಡಿ, ಎರಡು ದಿವಸ ಪಡಾ ಹಿಡಿದೈತೆ, ಅಟ್ಯಾಕ ಬಾಯ್ ಮಾಡಾಕತ್ತಿದಿ?
ಏ ನಮ್ದ ಪಡಾಕ್ ಕಡಿ ಒಂದ್ ಕಡದ ಮತ್ ನಮ್ಮ ಅಪ್ಪಾಗ ಬಟ್ ಮಾಡಿ ತೋರಿಸ್ತೆ. ಯಾಕ ಗಿಡ ಏರ್ಸೇನವ?
ಇವೇನು ಯಾ ಗಿಡ ಏರ್ಸಾಮ ಎಲ್ಲಿಂದ ಹಿಡ್ಕೊಂಡ್ ಬಂದಿ ಅವನ?
ನಾ
ಅಲ್ ಒಂದ್ ತೆಕ್ಕಿ ಕಬ್ಬು ಕಡ್ದದಕ್ಕೆ ಈ ನಮೂನಿ ಇದು ನಡಿಸಿದಾನಲ್ಲ ಇವೇನ?
ಅದ್ ಖರೆ ಆಯ್ತು ಮಗಣ, ಪಡ ನೀ ಹೋಗಿ ಹೇಳ್ದಕ್ಕ ಪಡ ಕಟ್ತೆ ಅವ್ರ ಖರೆ ಐತೆ.
ಮೇವಿಗೆ ಬೇಕಾಗಿ ಎಷ್ಟು ಕಡ್ಕೊಂಡ್ ಬಂದನು, ಪಡಾ ಕಡಿರಿ ಅದ ನಾಳೆ.
ಹಾ ನನಗಾರ ಹೇಳಿ ಕಟ್ಬೇಕಲ್ಲೋ ಮಗಣ ನೀ.
ಪಾಪ ರೈತಂದ ಗೋಳ ಮಾಡಾಕ್ ಹೋಗ್ಬೇಡ್ರ ನೀವು ಗ್ಯಾಂಗಿನವ್ರ.
ನಾವು ಗ್ಯಾಂಗಿನ ಅಂದ್ರ ಮಗಣ ಏನ ನೀ ಹೇಳ್ದಕ್ಕ ಖರ್ಚು ಕೊಡ ಅವ್ರಿಗೆ, ನಮಗ್ ಕೇಳಿ ಪಡ ಕಡ್ದಲ್ ನೀ.
ನೀ ಅವನೇನ್ ಪಡಾ ಹಿಡಿದಿಲ್ಲ?
ಯಾರ ಎರಡು ದಿವಸ ಬಿಟ್ಟು ಕಟ್ತೀನ ನಾ ಒಂದ್.
ಏಪಾ ಮನ್ಯ ಪಡಾ ಕಡಿತೇನಂದ್ರೆ ಪಾಪ ರೈತಂದ ಲುಕ್ಸಾನ್ ಮಾಡಬ್ಯಾಡ್ರೆ, ಪಡಾ ಕಡೀದ ಹತ್ರದ.
ನೀನ್ ನಾಳೆಂದ್ರ ಪಡಕ್ ಬಾ, ಅವ್ನ್ ಪಡ ಕಟ್ನು.
ಹ
ಎರಡು ದಿವಸ ಬಿಟ್ಟ ಪಡ ಕಟ್ತೇವೆ ಹೇಳಿದ್ದು, ಈಗೇನ ಹೋಗಿ ಕಟ್ತಿದ ತಪ್ಪಾಗೈತೆ.
ಹ ಹ
ಇನ್ನ ನಾಳೆ ನಾಳೆ ಪಡ ಕಟ್ನೋದನ ನೀ ಗ್ಯಾಂಗ್ ಬಾ.
ನಾ ನಾಳಿಂದ ಗ್ಯಾಂಗ್ ಬಂದ್ರ ನಾಳೆ ಅವನ್ ಪಡ ಕಡಿಯವ.
ಹಾ ಇಲ್ಲರ ಕೈಯಲ್ಲ
ಏ ನನಗ ಆಗುದಿಲ್ಲ
ಆಗದರ್ಕ ಅವ್ರು ನುಕ್ಸಾನ್ ಕೊಡುವ,
ಒಟ್ಟ, ನನಗ್ ನಿನ್ನ ಗ್ಯಾಂಗಿನ್ಯಾಗ ಒಟ್ಟ ನನಗ್ ಬರಾಕ್ ಆಗುದಿಲ್ಲ.
ಆಗದರ್ಕ ಮಗನ ನುಕ್ಸಾನ್ ಕೊಡುವ, ಹೋಗ್ಬಿಟ್ನಿ ನಮ್ ಗ್ಯಾಂಗೇ ಬರ್ಬ್ಯಾಡ್ನಿ.
ಲುಕ್ಸಾನ್ ಆದ್ರ ನಾ ಕೊಡ್ತೇನೆ ಕರೆ, ನಿನ್ ಗ್ಯಾಂಗ್ ಒಟ್ಟ ಬರುದಿಲ್ಲ ನಾ.
ಹಾ
ಯಾಕಂದ್ರ ಹೋದ ವರ್ಷ ನಿನ್ ಗ್ಯಾಂಗ್ ಬಂದಾಗ ನನ್ ಎಟ್ಟ ಸತ್ತು ತಗೊಂಡಿ ಅನ್ನೋದ ಒಟ್ಟ ನನಗ ದೇವ್ರ ಭೇಟಿ ಆಗಿ ನನಗ ದೇವ್ರ ನಿನ್ನ ಗ್ಯಾಂಗಿನಾಗ ನಾ ಬರುದಿಲ್ಲಪ್ಪ.
ಹ್ಮ್ ಹಾ ನೀ ಬ್ರಾಣ ನಮ್ ಗ್ಯಾಂಗ್ ಎಲ್ಲ ಹದಿಗೆಟ್ಟ ತರಿಸಿ ಮಗಣ.
ಅವ ಬಾ ಅನ್ನೋದು ನೀ ಬರುದಿಲ್ಲ ಅನ್ನೋದು ಆ ನಾಟಕ ಬಿಡ್ರಿ. ನಮ್ಮ ಹೊಲ್ದಾಗ ಕೆಲ್ಸ ಅದಾವ, ನಮ್ಮ ಹುಡುಗನ ಉದ್ಯೋಗ ಬಿಡಿಸಿ ನಾನು ನಿಲ್ಸಿದನ್. ಈಗ ನಮಗ್ ಏನ್ ಅನ್ನೋದು ನೀವು ತೀರ್ಮಾನ ಕೊಡ್ಬೇಕು.
ತೀರ್ಮಾನ ಆಟ ಕೊಡ್ ನಮಗ, ಮುಂದಿಂದೆಲ್ಲ ಅದನ್ನೆಲ್ಲ ನಾಟಕ ಬಿಡ್ರೆ.
ಮುಂದಿಂದ ಏನ್ ನಾಟಕ ಬಿಡತ್ತಾನೋ, ಪಡಾಕ್ ಹಿಡಿತಿಲ್ಲ ಹೇಳ ಒಂದ.
ಎಂಟ ದಿವಸ ಬಿಟ್ಟ ಕಡಿದು ಅನ್ನೋದು ನಾವು. ನೀ ಹೋಗಿ ಕಡ್ದೆ, ಅವ್ರ ಏನ್ ಹೇಳ್ತಿ ಹೇಳ, ಪಡ್ಕೊ ಬರೋದಿಲ್ಲ ನಾತೀನಿ.
ರೇ ರೀ, ನೀವೇನು ಪಡಕ್ ಹೋಗೋರೋ ಇಲ್ಲೋ?
ಏ ನಾ ಒಟ್ಟ ಇವನಿಗೆ ಹೆಂಗ್ ನನಗ್ ಹೋಗಾಕೋದಿಲ್ಲ. ನೋಡಿದಿಲ್ಲೋ, ಹೋದ ವರ್ಷ ಬೆಳಗಿನ ನಾಲ್ಕು ಗಂಟೆಕ ಎಬ್ಸ್ಕೋತ ಬಂದಾನ ಹುಚ್ಚಿ. ಇವನಿಗೆ ಹೆಂಗ್ ಏನ್ ಹುಕ್ಕಿ ನೀನ ತಲಿಗಿಲಿ ಕೆಟ್ಟೈತೆ ನಿಂದು?
ಈಗ ನೀವ್ ಹೋಗಂಗಿಲ್ಲೋ?
ಒಟ್ಟ ನನಗಾಗೋದಿಲ್ಲ.
ಅಣ್ಣ, ಅವನು ಗ್ಯಾಂಗಿಗ್ ಬರುದಿಲ್ಲ ಅನ್ನತನ. ಸುಮ್ಮ ಮನೆ ಹತ್ರ ನಿಂತು ಜಗಳ ಮಾಡಾಕ್ ಹೋಗ್ಬೇಡ್ರಿ. ನಿಮ್ದೇನ್ ಲುಕ್ಸಾನ್ ಆಗೈತಿ ಹೇಳ್ರಿ, ಅಣ್ಣಗಳನ್ನ ಕೇಳಿ ಹೇಳ್ರಿ, ಲುಕ್ಸಾನ್ ನಾ ಕೊಡ್ತಾನ.
ಏ ನೀ ಏನ ನಡು ಏನ್ ಮಾತಾಡಕತ್ತಿದೀಯ? ಬಾಯ ಮುಚ್ಕೊಂಡ್ ಗಪ್ ಇರಾಕ್ ಬರ್ತೈತಿಲ್ಲ.
ಮತ್ತೇನ್ ಮಾಡ್ತಾರ ನಿನ್ನೊಂದ್ ಕಟ್ಕೊಂಡ ಅಲ್ಲೋ ಕಬ್ಬ ಕರ್ಕೊ ಬಂದೆ, ಇಲ್ಲಿ ಕರ್ಕೊ ಬಂದೆ ಮಾಡ್ಕೋತ.
ಇರುವಾತಾಗ ತೋರಪ್ಪ, ಅವ್ರನ್ನ ಕೇಳ್ಕೊ ಏನ್ ನುಕ್ಸಾನ್ ಆಗೈತಿ.
ಹಾ
ಸುಮ್ಮ ನಾ ಕೊಡ್ತು, ನನಗಂತೂ ಗ್ಯಾಂಗ್ ಬರಾಕ್ ಆಗುದಿಲ್ಲ. ನಾ ಅದನ್ನ ನುಕ್ಸಾನ್ ಕೊಡ್ತೀನಲ್ಲ ಒಂದ್ ಎರಡ್ ತೆಕ್ಕೆ ಕಬ್ಬಿಂದ ನಿಮ್ ಮುಗಿಸ್ಕೋ.
ನೀ ಕೊಟ್ಕೋ, ನಾಳೆ ಗ್ಯಾಂಗ್ ಬರದ್ರ ತಿಳ್ಕೊಲಕ್ಕ, ನೀನ್ ನುಕ್ಸಾನ್ ಕೊಟ್ಕೋ.
ಹ್ಮ್, ಕೊಟ್ಕೋತ ತಗೋ ಅಣ್ಣ ನಾವ್.
ಅವ್ರ ಕೇ ಏ ಅಣ್ಣಾರ, ನಿಮ್ದ್ ಎಷ್ಟ್ ನುಕ್ಸಾನ್ ಆಗೈತಿ ಹೇಳ್ರಿ, ಅದನ್ನ ನಾವ್ ಕೊಡ್ತು ತಗೋ.
ಹಾ ಕೊಟ್ಕೋರಿ. ಹ್ಮ್
ಮೊದ್ಲು ನುಕ್ಸಾನ್ ಆಗೈತಿ ಅಂತ ಹೇಳಿ ನೀವು ತೆಕ್ಕಿ ಗಂಟ್ಲೆ ಹೇಳ್ಕೋತ ಕೂತೀರಿ. ಬಾಳಬ್ರು ಯಾರ್ ತೆಕ್ಕಿ ಕಬ್ಬಕ್ಕಾವ?
ಏನ್ ಲುಕ್ಸಾನ್ ಕೊಡ್ತಾರ ಹಡ್ಸಿ ಮಕ್ಳು ಇವ್ರ? ಇವ್ ಒಳಮೋತಿ ಗ್ಯಾಂಗಿನ ಮಾಲಕ, ಈ ಈ ಹಡ್ಸಿ ಮಗನ ಲೋಕ್ ಮಂದಿ ಹೊಲ್ದಾಗ ಕಬ್ಬು ಕರ್ಕರ್ ಮೇವ್ತಾರ ಅವ, ಮತ್ ಲುಕ್ಸಾನ್ ಕೊಡ್ತಾರ.
ಮತ್ ಇವ್ರ ಹಾಲ್ ತಂದ ಬೇರೆ ಕಾಕವ್ರ.
ಅಣ್ಣ, ನೀವ್ ಅದೆಲ್ಲಾ ಮಾತಾಡಕ್ ಹೋಗ್ಬೇಡ್ರಿ. ಲುಕ್ಸಾನ್ ಎಷ್ಟಾಗೈತಿ ಅದಷ್ಟೇ ಹೇಳ್ರಿ ನೀವ.
ಏಪಾ ನಿಮ್ದ್ ಎಷ್ಟ್ ನುಕ್ಸಾನ್ ಆಗೈತಿ, ನೀ ಬಾಳ್ ಹೆಚ್ಚ ಮಾತಾಡಕ್ ಹೋಗ್ಬೇಡ.
ಯಪ್ಪ ಹೇಳ್ಬಿಡ್, ಲುಕ್ಸಾನ್ ಹೇಳ್ಬಿಡ್, ನಾವ್ ಹೋಗ್ಬಿಡ್.
ಆ
ನಾವ್ ಮತ್ ಬೇರೆದವ್ರ ಗ್ಯಾಂಗ್ ಕರ್ಸಂತ ರಗಡ್ ಗ್ಯಾಂಗ್ ಅದಾವ.
ಏನು ಈ ಹಡ್ಸಿ ಮಗ ಯಾವ ಕಡೆ ಹೇಳಿದ್ದೆ ಎಂತ ಗ್ಯಾಂಗ್ ಮನ
ಏ ಮಗನ, ಏ ಏನ್ ಹೇ ಕಡದಲ್ಲ ತೋರು ನನ್ಗ ಹದಿನೈದು ದಿವಸ ಪಡಕ್
ಎಂತ ಮಾ
ಹೋಗು, ಇವ್ ಮಾಲಕತ್ತ, ಇವ್ ಗ್ಯಾಂಗಿಗೆ ಬರಾವತ್ತ ಇವ್.
ಬಂದಲ್ಲಮ್ಮ.
ಏ ಯಪ್ಪ, ನಾವು ಇನ್ನೊಬ್ರ ಹೊಲಕ್ಕ ವಾಡಿ ಹೋಗವ್ರ, ಆ ಲುಕ್ಸಾನ್ ಅದೇನು ಮಾತಾಡಬೇಡ, ಮುಗಿಸ್ಬಿಡ ಹೋಗುನು.
ಏ ತಂಗಿ, ಏನ್ ನುಕ್ಸಾನ್ ಕೊಡ್ತಿ? ಗಪ್ ಕೊಂಡ್ರು ಸುಳ. ಏ ಹಡ್ಸಿ ಮಗನ, ಇನ್ನೊಂದ್ ಹೊಲ ವಿಚಾರ ಮಾಡಿ ತೊಗೊಂಬರ್ತಪ್ಪ ಮೇವು. ಈಗ ಪಡಾಕ್ ಹಿಡಿತಾರ ಅಂತೇಳಿ ಹಂಗ ಹೋಗಿ ತೊಗೊಂಬಂದ ಯಾವನ್ ಕಡೆಯಿಂದಾರ ಕಾಲ್ ಮರ್ಲಿ ಉಸ್ಕೊಂಡೆ ಒಂದಿಟ ಶಾನೆ ಆಗ.
ರಾಮಣ್ಣ, ಎಂಟು ದಿವಸ ಬಿಟ್ಟು ಪಡ ಕಡಿತ ಅನ್ನೋದಿಲ್ಲ ನಿಂದ. ಈಗ ಶಾಂತಿ ಸ್ವಲ್ಪ ಪಡ ಕಡಿ ಆತವ, ಹರಿವತ್ತ ಆಗ್ತೈತಿ ಅದ. ಸಂಜೆ ಕಡೆ ನಿಂದ ಕಡ್ ನೀವು ಬರ್ಪ. ಏ ಮಾನ್ ಕೂಡ ಗುದ್ದಾಡಿ ಏನ್ ಮಾಡುವತ್ತೆ, ಹೋಗೋಣ ಬರ್ರೇನ್ ಮಣಿ.
ಆದ್ರ ಆತು ಬರೀಪ, ಎಲ್ಲ ಲಪಂಗ್ ಹಡ್ಸಿ ಮಕ್ಕಳ ನಡೆಯವ್ರ.
ನಡಿ. ಏ ಎಲ್ಲ ಅವರಪ್ಪ
ಇದು ಯಾಂದ ಗುದ್ದಾಡಿದ ಏನೋ ಅಂತಾರಲ್ಲ, ನೋನು ಯಾವ್ದು ದಂಧೆಗೂ ಆಗ್ಲಿಲ್ಲ ಬಿಡ್ಲಿಲ್ಲ.
ದಂಧೆಗೆಲ್ಲ ಬಿಟ್ಟ.
ರೀ ರೀ, ನಿಮ್ ಜೋಡ್ ಸ್ವಲ್ಪ ಕೆಲ್ಸ ಐತಿ, ಸ್ವಲ್ಪ ಒಳಗಡೆ ಬರ್ತೀರಿ?
ನಡಿ, ಇವ್ರ ಹಿಂಗ ಯಾರ್ದಾರ ಮನಿ ಮುರ್ದಾರ ಇವ್ರು. ಏ ಬಿಡು ನಿನ್ನ ಅವನ್ ಬಿಡು, ಏ ಕೊಟ್ಟಿ ಬಿಡು, ಏ ಬಿಡು ಅಪ್ಪ ಸಾಯ್ತ್ನೋ, ಏ ಬಿಡಿ, ಏ ಬಿಡು, ಏ ಬಿಡು ಅಪ್ಪ
ಏ ಹೇಳದೆ ಬಾರ ಹೊಲ್ದ ಕೇಳ್ತಿ ಅಂತದಾಗ ಮಂದಿ ಹೊಲ್ದಾಗ ಹೋಗಿ.
ಬಿಡು.